ನಾನು ಎದ್ದು ಹೋಗ್ಬಿಡ್ತೀನಿ.
ಇರಮ್ಮ, ನಾನು ಹಾಕೊಂತೀನಿ.
ಅಮ್ಮಣ್ಣಪ್ಪ ಆತಿಯೇ.
ನಮಗೆ ಒಂದ್ ಸ್ವಲ್ಪ ಮೋಟಿವೇಶನ್ ತಗೊಂಡ್ ಹೋಗ್ತೀನಿ. ಬಜಾರು ನಮ್ದ ಇವತ್ತು,
ಬಜಾರ ನಮ್ದು ಇವತ್ತು.
ಬಸಣ್ಣಿ ಬಾ.
ಇರೋ ಇರೋ, ನಿಂತ್ಕೋ ನಿಂತ್ಕೋ. ಮುಸಪ್ಪ ಆಯ್ ಮಾಡು.
ಆಯ್ತು.
ಏನು ಗುಸಪ್ಪ?
Guys, welcome back to my YouTube channel guys.
ಎರಡನೇ ಸಲ ಗುಸಪ್ಪ ಬರ್ತಾ ಇರೋದು ವಿಡಿಯೋದಲ್ಲಿ. ಫಸ್ಟ್ ಒಂದ್ಸತಿ ಬಂದಿತ್ತು.
ನಮ್ ಬೂಸಪ್ಪ ಈ ಊರ್ ಡಾನು ಬೂಸಪ್ಪ ಅವರು.
ಯೂಟ್ಯೂಬ್ ನೋಡಿದ್ದೀನಿ.
ಗೈಸ್, ಇಲ್ಲಿ ನಮ್ಮೂರ್ ಡಾನು ಬೂಸಪ್ಪ ಅವರು.
ಹಾ.
ತಾತ, ನಿಮ್ಮ ಅಭಿಪ್ರಾಯ ನಮ್ಮ ಬಗ್ಗೆ?
ಕೆಳಗಡೆ
ನನ್ನ ಬಗ್ಗೆ ಅಭಿಪ್ರಾಯ ಏನಾದ್ರು ಹೇಳ್ರಿ.
ಇವನು ಹೇಳ್ಕೊಟ್ಟು ಹೇಳಿಸ್ತಾವನೆ.
ನನ್ನ ಬಗ್ಗೆ ಏನಾದ್ರು ಹೇಳ್ರಿ.
ಒಳ್ಳೆ ಹುಡುಗ ಕಣಪ್ಪ.
ಜನ ನೋಡ್ತವ್ರೆ. ನನ್ನ ಬಗ್ಗೆ ಏನಾದ್ರು ಹೇಳ್ರಿ.
ಹುಡುಗರು ಹೆಂಗೆ ಆಯ್ತದ?
ಚೆನ್ನಾಗವ್ರೆ.
ಹಾ,
ಚೆನ್ನಾಗವ್ರಾ?
ಚೆನ್ನಾಗವ್ರ? ಹುಡುಗಿ ಕೊಡ್ತಾರ?
ಹುಡುಗಿ ಕೊಡ್ತಾರಾ?
ಇನ್ನೇ ಮಾಡೋದು ಕೊಡ್ದೆ.
ನಾವೇ ನೋಡ್ಬೇಕಂತೆ ಗೈಸ್.
ಕಣ್ಮುಚ್ಕೊಂಡ್ ಕೊಡ್ಬೇಕು ಹುಡುಗರು.
ಗೈಸ್ ಓಕೆ, ಚಾಲೆಂಜ್ ಏನು? ಕರ್ಕೊಂಡು ತಾತನ್ ಕರ್ಕೊಂಡ್ಬಂದು ಕುಣ್ಸ್ಕೊಂಡ್ಬಿಟ್ಟು ಚಾಲೆಂಜ್ ಹೇಳಿಲ್ಲ.
ಹಾ, ತಾತ ಚಾಲೆಂಜ್ ಹೇಳೋ.
ಏನು ಚಾಲೆಂಜ್ ನಂಬರ್ 3?
ಚಾಲೆಂಜ್
ತಾತನ ಕೈಲಿ ಒಂದು ಹಾಡು ಹೇಳಿಸ್ಬೇಕು.
3.
ತಗೊಳ್ಕೊ.
ತಾತನ ಕೈಲಿ ಆಟ ಆಡಿಸ್ಬೇಕಾ?
ಹಾ,
ತಾತನ ಕೈಲಿ
ಏ ತಾತ,
ಏನೋ ಚಾಲೆಂಜ್?
ಇವಾಗ ತಾತನ ಕೈಲಿ ಒಂದು ಒಳ್ಳೆ ಹಾಡು. ತಾತ, ನಿನಗೆ ಯಾವ ಹಾಡು ಬರುತ್ತೋ ಅದು ಹಾಡು.
ತಾತ,
ಯಾವ ಬರಲ್ಲ.
ನೋಡಿ
ತಾತ ಒಂದ್ ಆಟ ಆಡ್ತಾದ ಪ್ಲೀಸ್. ತಾತ ಒಂದ್ ಆಟ ಆಡ್ತಾತ,
ನನಗೆ ಯಾವುದು ಬರಲ್ಲ.
ತಾತನ ಕೈಲಿ ಗುಸಪ್ಪ ಕೈಲಿ ಒಂದು ಯಾವ್ದಾನ ಒಂದು ಹಾಡು.
ಒಂದೇ ಒಂದ್ ಆಡು ತಾತ, ಒಂದೇ ಒಂದ್ ಆಡು. ನಾನು ಹೇಳ್ಕೊಡ್ತೀನಿ, ಹಂಗಾಡ್ರಿ.
ನನಗೆ ಬರಲ್ಲ.
ನಾನು ಹೇಳ್ಕೊಡ್ತೀನಿ, ಹಂಗೆ ಆಡ್ಬೇಕು.
ಯಾವ್ದು ಬರಲ್ಲ.
ನಾನು ಹೇಳ್ಕೊಡ್ತೀನಿ, ಆಡ್ಬಿಡ್ರಿ.
ಹಂಗ ಅದು ಹೇಳಲ್ಲ.
ಒಂದೇ ಒಂದ್ ಲೈನು, ಒಂದೇ ಒಂದ್ ಲೈನು.
ನೋಡಿ ಹೇಮಂತ ನಗ್ತಾವನೆ.
ಬಸಣ್ಣಿ ಬಾ ಅನ್ಬಿಡ್ರಿ. ಬಸಣ್ಣಿ ಬಾ, ಬಸಣ್ಣಿ ಬಾ, ಬಸಣ್ಣಿ ಬಾ, ಬಜಾರು ನಮ್ದ ಇವತ್ತು ಹೇಳ್ರಿ.
ಬಸಣ್ಣಿ ಬಾ, ಬಸಣ್ಣಿ ಬಾ,
ಬಜಾರು ನಮ್ದ ಇವತ್ತು,
ಬಜಾರ ನಮ್ದು ಇವತ್ತು.
ಬಸಣ್ಣಿ ಬಾ.
ಬಸಣ್ಣಿ.
ಡ್ಯಾನ್ಸ್ ಮಾಡಿಸ್ಬಿಡು, ಒಂದು ಸ್ಟೆಪ್ ಮಾಡಿಸ್ಬಿಡು.
ಏ ಮುಗೀತು, ಏ ಮುಗೀತು. ಪಾಪ ತಾತಂಗೆ ಏಜ್ ಆಗೈತೆ, ಬೇಡ.
ತಾತನ್ಗೆ ಇದು ಮೂರನೇ ಚಾಲೆಂಜ್ ಮುಗೀತು. ಮೂರನೇ ಚಾಲೆಂಜ್ ತಾತ ಹೇಳ್ದಲ್ಲ ಬಸಣ್ಣಿ ಬಾ ಅಂತ ದರ್ಶನ್ ಸಾಂಗ್ ಹೇಳಿದ್ದು.
ತಾತ ತಲೆ ಕೆಟ್ರೆ ಇವಾಗ ಹೊಡಿತತೆ.
ಹಾ, ಡಿ ಬಾಸ್ ಸಾಂಗ್ ಆಡ್ಬಿಟ್ರು ಕೊನೆಗೂ.
ತಾತ ಸ್ಟ್ರಾಂಗ್ ಇದೆ ನೋಡಿ ಗೈಸ್. ಚಾಲೆಂಜ್, this challenge.
ಆ ತಾತ
ವಾ, ಹಿಡ್ಕೊಳ್ಳೋ.
ಅವ್ರ ನಮ್ಮ ಊರಿನ ದೊಡ್ಡ ಮನುಷ್ಯರು. ಊರಲ್ಲಿ ನಾಲ್ಕು ಜನ ನಾಲ್ಕು ಮಾತಾಡ್ತಾರಂದ್ರಲ್ಲ ಅವ್ರು. ಹಾ, ವಿಡಿಯೋ ಹಿಡಿತಾವ್ನೆ.
ಬಾ ಬಾ ಬಾ, ನೀನೇ ಇವಾಗ ಕಂಟೆಂಟ್ ಬಾ.
ನ್ಯೂಸಲ್ಲಿ ಬರ್ತೀರಾ? ಬರ್ರಿ ಇಲ್ಲಿ.
ಹಾಂ, ಬನ್ನಿ ಬನ್ನಿ.
ಟವಲ್ ಎತ್ತು ಮೇಲೆ.
ಮೊನ್ನೆ ಟವಲ್ ಸ್ವಲ್ಪ
ಇಲ್ಲಿಗೆ ಬಾ, ಇಲ್ಲಿಗೆ ಬಾ, ಇಲ್ಲಿ ಬಾ, ಕೂತ್ಕೋ, ಆರಾಮಾಗಿ ಕೂತ್ಕೋ.
ನೀಟಾಗಿ ಹಿಡ್ಕೊಂಬಂತೀಯ.
ನೀವೊಂದು ಇವಾಗ ಆಡಾಡ್ಬೇಕು ಅಂತೆ.
ನಮ್ಗೆ ಹಾಡು ಗಿಡ ಬರಲ್ದಪ್ಪ.
ನಾನು ಹೇಳ್ಕೊಡ್ತೀನಿ, ಹಂಗೆ ಆಡ್ಬೇಕು.
ಹೆಂಗೆ ಹಂಗೆ ಹೆಂಗೆ ಹೇಳಿದ್ರು ಬರಲ್ತು, ಹೇಳಿದ್ರು ಬರಲ್ತು ನಮಗೆ.
ನಾನು ಹೇಳ್ತೀನಿ, ಒಂದ
ನನ್ನ ಕೈಲಿ ಆಗೋದಿಲ್ಲ, ನಾನು ಮಾಡೋದಿಲ್ಲ ಅನ್ನು.
ನಮ್ಮ ಕೈಯಿಂದ ಆಗಲ್ತದಲ್ಲ ಕತೆ.
ಆ ಹೇಳು, ನನ್ನ ಕೈಲಿ ಆಗುವುದು ಇಲ್ಲ, ನಾನು ಮಾಡೋದು ಇಲ್ಲ.
ಹಾಂ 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 ಹಾಂ, ಅಷ್ಟೇ ಹಂಗೆ.
ಹೇಳು ಹೇಳು ನೀನು.
ಹೇಳ್ಬೇಕು.
ನನ್ನ ಕೈಯಿಂದ ಆಗಲ್ತು ಅದು ಕೆಲಸ. ಅವಾಗ ನಾಟಕ ಆಡೋದು ನಾಟಕ ಬರ ಮಾಡಕ್ ಬರಲ್ಲ.
ಗೈಸ್, ಇವ್ರ ಬಾಸು ಬಾಸು ಗೈಸ್,
ಬೂಸಪ್ಪ ನೋಡಿ, ಫುಲ್ ಸ್ಮಾರ್ಟ್ ಅಂಡ್ ಹೆಂಗು. ವೀರಪ್ಪ ಅವ್ರ ತಮ್ಮ ಇವರು.
ಹಾಂ, ಮೀಸೆ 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 ಮೀಸೆ.
ಮೀಸವೀರಪ್ಪ. ಗೈಸ್, ಮುಗಿ ಇದು ಚಾಲೆಂಜ್ ನಂಬರ್ 3 ಕಂಪ್ಲೀಟೆಡ್. ಸಕ್ಸಸ್ಫುಲಿ ಆಗಿ ಲವ್ಲಿ ಆಗಿ ಕಂಪ್ಲೀಟ್ ಮಾಡಿದ್ದೀನಿ. Let's step in to challenge number 4.
ಈಗ ಚಾಲೆಂಜ್ ನಂಬರ್ 4.
ಇದೇ ಲಾಸ್ಟ್ ತಾನೆ?
ಇಲ್ಲ, ಇನ್ನೊಂದಿದೆ, ಇನ್ನೊಂದಿದೆ, ಲಾಸ್ಟ್ ಬಟ್ ಒನ್ ಇದು. ಇದಂತೂ ನೆಕ್ಸ್ಟ್
ಮಿರಾಕಲ್.
ಫುಲ್ ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ. ಇದಂತೂ ನೆಕ್ಸ್ಟ್ ಲೆವೆಲ್ ಆಗಿ ಹೋಗ್ಬೇಕು. ಯಾಕೆ ಅಂದ್ರೆ ಇದು Nighty ಚಾಲೆಂಜ್. Nighty ಹಾಕೊಂಡು, ಹಾ, 90 ಅಲ್ಲಪ್ಪ, Nighty.
90 Nighty dress ಹಾಕೊಂಡ್ ಏಯ್
ಡೌ ಮಾಡ್ತಾನೆ ಡ್ರೆಸ್.
ನಾನು ಹೋಗಲ್ಲ ಈಚೆ.
Nighty ಹಾಕೊಂಡು ಒಂದ್ ರೌಂಡ್ ಬರ್ಲೇಬೇಕು.
ಒಂದ್ ರೌಂಡ್ ಎಲ್ಲಿ?
ಇಲ್ಲಿಂದ ಅಲ್ಲಿ ಹೋಗ್ಬಿಟ್ಟು ಹಿಂಗ್ ಬಾ.
ಹಾಯ್, ಇವ್ ಗೇಮ್ ಅಂತ ಖುಷಿ ನೋಡು.
ಇಲ್ಲಾಂದ್ರೆ
ಈ ಗೇಟಿಂದ ಹೋಗಿ ಆ ಗೇಟ್ ಒಳಗೆ ಹೋಗಿ.
ಆ ಗೇಟಲ್ಲಿ ಬರೋದಷ್ಟೇ.
ನಮ್ಮ ಅಮ್ಮ Nighty ತತ್ತವ್ರು ಆಲ್ರೆಡಿ.
ಮೋ ಸ್ವಲ್ಪ ಚೆನ್ನಾಗಿರೋದು ಕೊಡಮ್ಮ.
ನೈಟ್ ಏಯ್, ದೊಡ್ಡದು ಇದೇ ಹಾಕದ ಅವನಿಗೆ, ಇನ್ ಯಾವ್ದಾರು ಇರ್ಲಿ, ಬಿಚ್ಚಾಕ್ತಾನೆ.
ಹಾಕು. ಇದು ಒಂದೇ ಐತೆ.
ಏ ಥೂ,
ಏ ಇದನ್ನ
ಹಾಕೋಬೇಕಪ್ಪ.
ಈ ಗೇಟಲ್ಲಿ ಹೋಗಿ ಈ ಗೇಟಲ್ಲಿ ಬಂದ್ಬಿಡೋದು.
ನೀನ್ ಯಾವ ಗೇಟಲ್ಲ ನಮ್ಮ ಒಂದ್ ಸ್ವಲ್ಪ ತಲೆ ಆಚೆ ಹಿಂಗ್ ಅಂದ್ಬಿಟ್ಟು ಬರ್ಬೇಕು. ಏನೇ ಮತ್ತ, ಇಲ್ಲಾಂದ್ರೆ ಒಂದ್ ಡ್ಯಾನ್ಸ್ ಆಡು.
ಏಯ್ ಹಾಯ್ ವಾ,
ಹಾಕು ಹಾಕು.
ಹಾಕೋಬೇಡ ಫಸ್ಟ್, ತಾರ್ಲೆ ತರ ಆಡ್ತಾನೆ.
ಇಡೀ ಏನಿದೆ ಜಿಪ್ಪಿಲ್ಲ ಅದನ್ನ ಇಲ್ಲ.
ಕೈ ಹಾಕೋದಿಲ್ಲಮ್ಮ, ಇರಮ್ಮ ನಾನು ಹಾಕೊಂತೀನಿ. ಥೂ, ನಮಗೆ
ಅಮ್ಮಣ್ಣ ಪಾತಿಯೇ ಅಪ್ಪಣ್ಣ ಪೇ ಪೇ ಪೇ.
ಥೂ ಮಮ್ಮಿ, ಅಲ್ಲಿ ಯಾರು ಹಸು ಇಟ್ಕೊಂಬತ್ತವ್ರಮ್ಮ.
I T shirt ಬಿಚ್ಚೋ.
ಏ ಇರ್ಲಿ ಬಿಡ.
ಹಾ, ಟಿ ಶರ್ಟ್ ಬಿಚ್ಚಬೇಕು.
ಏ ಇಲ್ಲ, ಒಳಗಡೆ ಪೆಟಿ ಕೊಟ್ಟು ಹಾಕೊಂಡು ಆಗ್ಲೋ.
I ಏನೇ ಮಂತ
ಬೇಡ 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 ಬೇಡ, ಹಂಗೆ ಹಂಗೆ ಬಟ್ಟೆ ಮೇಲೆ ಹಾಕೊಳ್ಳೋದು.
ಟಿ ಶರ್ಟ್ ಬಿಚ್ಚಬೇಕು ತಾನೆ? ಏ ಆ ಏ ಅದು ಅಸಹ್ಯವಾಗಿ ಕಾಣುತ್ತೆ
ಹಾ ಏನಿಲ್ಲ.
ಹಿಂಗೆ ಹಿಂಗೆ.
ನನಗಿದು ಸೆಟ್ ಆಗ್ತಾ ಇಲ್ಲ ಮಮ್ಮಿ, ನಂಗೆ ಸೆಟ್ ಆಗ್ತಿಲ್ಲ. ಏ ಸೆಟ್ ಆಗ್ತಾ ಇಲ್ಲ.
ಬಿಡು ಹಾಕಿದ್ದೆ ನೋಡಿ.
ಥೂ ಮಮ್ಮಿ, ಅಸಹ್ಯವಾಗೈತೆ ಮಮ್ಮಿ.
ಏ ಟಿ ಶರ್ಟ್ ಬಿಚ್ಚಬೇಕು. ಏ ಟಿ ಶರ್ಟ್ ಬಿಚ್ಚಬೇಕು ಕಣೋ.
ಏ ಇರ್ಲಿ ಬಿಡು, ಇರ್ಲಿ ಬಿಡು.
ಏ ಬೇಡ ಕಣೋ.
ಏ ಟಿ ಶರ್ಟ್ ಇಲ್ಲ ಇಲ್ಲ, ಟಿ ಶರ್ಟ್ ಬಿಚ್ಚಬೇಕು.
ಏ ಟಿ ಶರ್ಟ್ ಬೇಡ ಚಂದನ್.
ಹಾ, ಈ ಚಾಲೆಂಜ್ ಕ್ಯಾನ್ಸಲ್ ನಾನು. ಅಮ್ಮ ಇಲ್ಲ, ಟಿ ಶರ್ಟ್ ಬಿಚ್ಚಲೇಬೇಕು.
ಏ ಇಲ್ಲ ಚಂದನ್, ಸಾಕು, ಇದೇ ಜಾಸ್ತಿ.
ಏ
ನಿನ್ ಟಿ ಶರ್ಟ್ ಅದು ಹೆಂಗ್ ಕಾಣಿಸ್ತಿದೆ ನೋಡು, ಅವ್ನು ಕೇಳು.
ಏನಿಲ್ಲ, ಪರವಾಗಿಲ್ಲ, ಸಾಕು.
ಏ ಇದು ಅಸಹ್ಯವಾಗಿ ಕಾಣಿಸ್ತಿಲ್ಲ ಹೇಮಂತ.
ಹಾ, ಹಿಂಗೆ ಹಾಕೊಂತೀನಿ.
ಹಾ, ಹಂಗ್ ಮಡ್ಚ್ಕೊ ಹೋಗ್ಲಿ, ಒಳಗ್ ಮಡ್ಚು.
ಹಾ, ಥೂ ಮಮ್ಮಿ, ಇದು ಯಾವ್ದಮ್ಮ?
Nighty ಅಣ್ಣ
ಹಿಂಗೆ ಹಾಕೊಂಡ್ ಬರ್ತೀನಿ.
ಪ್ಯಾಂಟ್ ಬಿಚ್ಚಿಸ್ಲಾ? ಪ್ಯಾಂಟ್ ಬಿಚ್ಚಿಸ್ಲಾ?
ಏ ಥೂ, ರೋಡಲ್ಲಿ ನೋಡಿದವ್ರು ಏನನ್ನಲ್ಲ.
ನಮ್ಮಮ್ಮ ಹೆವಿ ಸಪೋರ್ಟ್ ಮಾಡ್ತಾರೆ ಮಗಂಗೆ.
ಏ ಹಂಗಲ್ಲ ಕಣೋ, ಗಂಡ್ ಮಕ್ಳು
ನನಗಿದು ಇಷ್ಟ ಆಗಿಲ್ಲ, ಇದು ಚಾಲೆಂಜ್ ನನಗೆ ಯಾಕೋ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ. ಟಿ ಶರ್ಟ್ ಬಿಚ್ಚಬೇಕು.
ಹೌದಾ, Nighty ಹಾಕೊಳ್ಳೋದೇ ಗ್ರೇಟ್.
Nighty ಹಾಕೊಂಡಿರೋದೇ ಗ್ರೇಟು ಕಣ.
ಅದ್ Nighty ತರ ಐತೆ, ಯಾವ್ದೋ ಒಂದು ಹುಡುಗರು ಡ್ರೆಸ್ ಇದ್ದಂಗಿಲ್ವಾ? ಇವಾಗಿರೋದು ನಾನಂತೂ ಆಚೆ ಬರಲ್ಲ.
ನಾನೋಗಲ್ಲ, ನಾನೋಗಲ್ಲ.
ಏ ಇವಾಗ ಮುಚ್ಕೊಂಡು.
ಏ ಥೂ, ಯಾರು ನೋಡಿದ್ರೆ ಹೆಂಗಿರ ಮರ್ಯಾದೆ.
ತಗೊಳ ಮತ್ತೆ ಹೋಗೋ, ಫೋನ್ ಹಿಡ್ಕೊಂಡು ಹೋಗು, ರೆಕಾರ್ಡ್ ಮಾಡ್ಕೊಂಬರ.
ಇಲ್ಲಿ ಬಾರ.
ನಾ ಬರ ಒಂಥರ
ಆಯ್ತು.
ಹಿಂಗೆ ಎತ್ಬಿಡು. ಏಯ್ ಬಿಡ ಕೆಳಗೆ, ಡಿಸೆನ್ಸ್ ಕಲಿಯೋ, ಡಿಸೆನ್ಸ್ ಕಲಿಯೋ.
ಕೆಳಗ್ ಬಿಡ್ಬೇಕಾ?
ನೋಡಿ ಇವನು ಎಗ್ರತವ್ ನೋಡು.
ಯಾರು? ಅಯ್ಯಯ್ಯೋ, ಯಾರ್ಯಾರು ಅವ್ರೆ ಅಂತ ಹೇಳಿ.
ಏನ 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 ಏನು
ಅಯ್ಯಯ್ಯೋ, ಯಾರೋ ಬರ್ತಾವ್ರೆ. ಏ, 2 ನಿಮಿಷ ಅಪ್ಪ, ಬ್ರೇಕ್. ಒಂದ್ ಸ್ವಲ್ಪ ಮೋಟಿವೇಶನ್ ತಗೊಂಡ್ ಹೋಗ್ತೀನಿ.
ಯಾರವರು ಅಲ್ಲಿ?
ಯಾರ್ಯಾರು ಅವ್ರೆ ರೋಡಲ್ಲಿ?
ಯಾರು ಇಲ್ಲ.
ಚಾಲೆಂಜ್ ಅಂದ್ರೆ ಚಾಲೆಂಜ್.
ಅಯ್ಯೋಯ್ಯೋ, ಎಲ್ಲ ನೋಡ್ತಾವ್ರ ಇವ್ರು, ಹೇಳ್ಬಿಟ್ಟು ಬಂದ್ಬಿಟ್ಟವ್ರೆ.
ಚಾಲೆಂಜ್ ಅಂದ್ರೆ ಚಾಲೆಂಜ್, ನಮ್ಮ ಅಮ್ಮ ಕೊಡೋ ಚಾಲೆಂಜ್, ಅವ್ನ ತಾಯಿ ಚಾಲೆಂಜು.
ಗೇಟ್ ತೆಗಿಯಮ್ಮ ನೀನು.
ನೋಡಿ, ಈ ನನ್ನ ಮಗ ಒಂದ್ ಚಾಲೆಂಜ್ ಮಾಡಕ್ಕೆ ಒಂದ್ 4 ಜನ ಅಲ್ಲಿ ಇಲ್ಲಿ ಚೆಕ್ ಮಾಡ್ಕೊಂಡ್ ಮಾಡ್ತಾವ್ರೆ.
ಸರಿ ಸರಿ, ಇವಾಗ ನೀನ್ ಇಲ್ಲಿ,
ಅಲ್ಲಿ ನೋಡಲ್ಲಿ ಆಂಟಿ
ಸರಿ, ಇವಾಗ ನೀನ್ ಇಲ್ಲಿಂದ ತೆಗಿತ್ಯಾ, ಅಲ್ಲಿಂದ ತೆಗಿತ್ಯಾ?
ಎಲ್ಲ ಕಾತುರದಿಂದ ಕಾಯ್ತಾ ಇದ್ದಾರೆ ಅಣ್ಣಂಗೋಸ್ಕರ. ಅಣ್ಣ ಬರ್ತಾ ಇದ್ದಾನೆ. ಬರ ಬರ ಬೇಗ ಬಾ.
ಚಾಲೆಂಜ್ ಅಂದ್ರೆ ಚಾಲೆಂಜ್.
ಇವಾಗ ಜನ ಇಲ್ಲ ನೋಡ್ಕೋ, ಬಂದ್ಬಿಡು ಬೇಗ. ಇರೋ ಇರೋ, ನಿಂತ್ಕೋ ನಿಂತ್ಕೋ.
ಗ್ರೇಟ್ ಗ್ರೇಟ್ ಬಿಡು.
ಬಬ್ಬರ್ ಶೇರ್ ಹೆಂಗೆ?
ಪರವಾಗಿಲ್ಲ, ಗ್ರೇಟ್ ಏನಲ್ಲ, ಓಡ್ ಬಂದ್ಬಿಟ್ಟ. ಡೌ ಮಾಡ್ಕೊಂಡು ನಾನು ಹಿಂದೆ ಹೋಯ್ದೆ.
ತುಂಬಾ ಅಂತವ್ರ ತುಂಬಾ ಸೆಕೆ ಅಂತೆ.
ಸೆಕೆ ಆಗ್ತಿದ್ಯಂತೆ. ಹಾಕೊಂಡಿದ್ ಇವನು ನೈಟಿನ, ಇವನಿಗೆ ಸೆಕೆ ಹೊಡಿತಿದ್ಯಂತೆ.
ಗ್ರೇಟ್ ತಾನೆ?
ಸೂಪರ್ ಅಂತೆ. ಏನು
ಸೂಪರ್
ಓಹೋ ಹೋ ಹೋ ಹೋ,
ಗೈಸ್, ನೋಡಿ ಸಕ್ಸಸ್ಫುಲಿ
ಅವನಿಗೆ ಅವನೇ ಚಪ್ಪಾಳೆ ಹೊಡ್ಕೋತಾನ.
ಹೊಡಿತಾವ್ರು ನೋಡಿ.
ಸರಿ ಹೋಗ್ಲಿ ಬಿಡ, ಮಾಡಿದ್ಯಾ
Nighty challenge completed guys, completed.
nighty ಮಡ್ಚಿಕ್ಕು.
Next challenge ಹೇಳ್ರಿ. ಲಾಸ್ಟ್ ಚಾಲೆಂಜ್ ಅಪ್ಪ ಇದು, ಹೇಳಿದೀನಿ.
ಇವಾಗ ಲಾಸ್ಟ್ ಆ್ಯಂಡ್ ಫೈನಲ್ ಚಾಲೆಂಜ್ ಏನು ಅಂದ್ರೆ, ಅವನು ಹಾಕೊಂಡಿದ್ನಲ್ಲ nighty, ಸಾರಿ ನೈಟಿ.
ಏ 90 ಕಣ, 90 ಕಣ.
ನೀವು ನಾನು ಮಾತಾಡ್ತಾ ಇರೋದು ಕರೆಕ್ಟಾಗಿ ಮಾತಾಡ್ತಾ ಇದ್ದೀನಿ, ನೀವು ಹುಟ್ಟು ತರಲೆ ಫ್ರೆಂಡ್ಸ್.
ನೀನ್ ಕೈ ಹಿಂಗೆಲ್ಲ ತೋರಿಸ್ದ?
ಈಗ ನಾನು 90 ಅನ್ನಕ್ಕೆ ಹೋದೆ, it's nighty. ಅವನು ಹಾಕಿರೋ ನೈಟಿನ ಇವಾಗ ಹ್ಯಾಂಡ್ ವಾಶ್ ಮಾಡ್ಸೋಣ ಬನ್ನಿ.
ವಾಷಿಂಗ್ ಮಿಷಿನ್ ಇಲ್ವಾ?
ವಾಷಿಂಗ್ ಮಿಷಿನ್ ಇದ್ರೆ ನೀನು ಹಾಕೊಂಡಿದ್ಯಲ್ಲ, ನಾನು ಸ್ನಾನ ಮಾಡಿ 3 ದಿನ ಆಯ್ತು.
ಹಾಕಿದ್ರೆ ಸಾಕು. ಬೆಳಗ್ಗೆ ಸ್ನಾನ ಮಾಡಿದೀನಿ ಮನೇಲಿ. ಸ್ನಾನ ಮಾಡಿ ನೋಡು.
ಅಮ್ಮ ಕೆರ್ತ, ಅಮ್ಮ ಕೆರ್ತ ಅಂತ ಇರ್ತಿಯಲ್ಲ.
ಅಪ್ಪ ಸುಳ್ಳು, ಅದು ಬರೀ ರೀಲ್ಸ್ ಗೈಸ್, ರೀಲ್ಸ್. ಇದೇನು ಹೊಸ ನೈಟ್ ಒಗ್ದಿರೋದು ತಂದ್ರಲ್ಲೋ?
ಸರಿ ನಡಿಯಾ ಹೋಗ್ಯಾ.
ಇಲ್ಲ, ಅದು ನೆನ್ನೆ ಕೊಟ್ಟಿದ್ವಿ.
ಆಹಾ ತುಂಬಿ ಮನ, ಆಹಾ ತುಂಬಿ ಮನ.
ಸೋಪ್ ಹಾಕ್ಬೇಡ ಹೋಗು.
ಗೈಸ್, ಈ ತರ ಓಕೆ, ಇದು ಲಾಸ್ಟ್ ಚಾಲೆಂಜ್ ತಾನೆ?
ಲಾಸ್ಟ್ ನಡಿಯೋ ಅಪ್ಪ ಸ್ವಾಮಿ.
ಬಕೆಟ್ ನೀರು ಬಿಡು.
ಆಹಾ.
ಅಯ್ಯವ್ವ.
ಬಟ್ಟೆ ಹೋಗಿ ಕುತ್ಕೊಳ್ಳೋಕೆ ಗೊತ್ತಾಗಲ್ಲ, ಇಲ್ಲಿ ಕುತ್ಕೊಳ್ಳಲ್ಲೇ.
ಅಲ್ಲ, ಏ ಗುಂಡ ಬಂದ.
ಲೇ ಜುಟ್ಟು ಇಲ್ಲಿ ಬಾರ. ನೋಡಿ, ಒಬ್ಬ ಗೆಸ್ಟ್ ಬಂದಿದ್ದಾನೆ. ಹಾಯ್ ಬೇಡ ಗುಂಡ, ಸೆಕೆಂಡ್ ಕೂಡ ಗುಂಡ, ಸೆಕೆಂಡ್.
ಕೊಡ ಇಲ್ಲಿ, ಸೆಕೆಂಡ್ ಕೊಡ.
ಕುತ್ಕೋ ಕುತ್ಕೋ.
ಕೊಡು ಕೊಡು, ಸೆಕೆಂಡ್ ಕೊಡು.
ಏ ಸೆಕೆಂಡ್ ಕೂಡ ಇಲ್ಲಿ. ನೀನ್
ಕುತ್ಕೊಳ್ಳೋ ಕುತ್ಕೊಳ್ಳೋ.
ಬಾಯ್ಲಿ ಗುಂಡ. ಏಯ್, ಕುತ್ಕೊಳ್ಳಿ.
ಕುತ್ಕೊಳ್ಳೋ. ಕುತ್ಕೋ. ಡೌನ್ ಡೌನ್.
ಕೊಡಿ ಸೆಕೆಂಡ್.
ಒಟ್ಟು ಚೆಂಗ್ಲು ನನ್ನ ಮಗನ ನಾಯಿ ಇದು.
Second second.
ಏಯ್.
ಏ ಚೆಂಗ್ಲು, ಏ ಚೆಂಗ್ಲು, ಲವ್ ಬಾಯ್.
ಗೈಸ್, ಏಯ್, ಕುತ್ಕೋ.
ಕುತ್ಕೊಳ್ಳೆ. I stop ನಿನ್ನ.
ಕುತ್ಕೊಳ್ಳ ಕುತ್ಕೊಳ್ಳ.
ನೋಡಿ ಗೈಸ್, ರಕ್ತ ಕಣ್ಣೀರು.
ಇಲ್ಲೇ ಇರು. ಗುಂಡು, ಕುತ್ಕೋ ಗುಂಡು.
ನನ್ ಜೀವನದಲ್ಲಿ ಬತ್ತೆ ಹೋಗಿಲ್ಲ ಗೈಸ್.
ಈ ಪಾಪಿ ದುನಿಯಾ ಪ್ರೀತಿ ಕಲಿಸಿ ಕಲಿಸಿದ್ದು ಉಳಿಸಿಲ್ಲ.
ಅವ್ನ್ ಬಿಸ್ಕೆಟ್ ಹಂಗೋಗ್ಬಿಟ್ಟವನೆ. ಸೋಪ್ ಅದು
ಏ
ಅವನು
ಫುಲ್ ಬಿಡ್ಬೇಕಾ ನೀರು?
ಇದು ಟವಲ್, ಇದು Nighty ಹಚ್ಚ ಫಸ್ಟು.
ಉಜ್ಜಿ ಉಜ್ಜಿ ತಿಕ್ಕಿ ತಿಕ್ಕಿ ಕ್ಲೀನ್ ಮಾಡು ನಿಮ್ಮ ಮುನ್ನೈಟಿನ.
ಹಾ, ಹಚ್ದೆ.
ಹಾ, ಸರಿಯಾಗಿ ಕುತ್ಕೊಳ್ಳಿ.
ಸೋಪ್ ರೆಡಿ ಆಗಿದೆ.
ಹೆಂಗ ಬಟ್ಟೆ ಹಿಂಗ್ ಕುತ್ಕೋತಾರನ?
ಮತ್ತೆ.
ಕುತ್ಕೊಂಡು ಹೋಗಿ ಹಂಗೆ ಕುತ್ಕೋ.
ಚಪ್ಲಿ ಬಿಚ್ಚೋ ಇಡಿಯಟ್.
ಏ, ಚಪ್ಪಲಿ ಬಿಚ್ಚಿಲ್ಲ.
ಆಯ್ತು, ಹೋಗ.
ಇವನ್ ಯಾರ್? ಇವನ್ ಕೈಲೇನ ಬಟ್ಟೆ ಒಗ್ಸ್ಬಿಟ್ರೆ ಅಷ್ಟೇ.
ಹಾ,
ಸೋಪೆಲ್ಲ ಸೋಪ್ ಬಕೆಟ್ ಜಗ್ಗಿಟ್ಕೊ ಒಳಗಡೆಗೆ, ಬಕೆಟ್ ಒಳಗಡೆಗೆ.
ಜಗ್ಗ.
ಹಾ,
ಸ್ನಾನ ಮಾಡ್ತಾ ಇದ್ದೀನಿ ಜಗ್ಗಿಡಕ್ಕೆ.
There there ದಿನ ನನ್ನ there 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 ತೋಮ್.
ಏಯ್, ಸಾಂಗ್ ಆಡ್ಬಾರ್ದು, ಕಾಪಿ ರೈಟು.
ಅದು ಕಟ್ ಮಾಡು.
ಅದೇನ್ ಕಟ್ ಮಾಡಲ್ಲ, ಅಷ್ಟೆಲ್ಲ ಆಗಿರಲ್ಲ.
ನೀಟಾಗಿ ಕತ್ತರಿಸಿ.
ಜಾಗ ಸಾಲ್ತಿಲ್ಲ.
ಅಯ್ಯೋ,
ಏ ಕೂತ್ಕೊಳ್ಳೋ ಇಡಿಯಟ್, ಚಪ್ಲಿ ಬಿಸ್ಬಿಟ್ಟು.
ಏಯ್, ಚಪ್ಪಲಿ ಬೇಡ, ಕಾಲು ಒದ್ದಾಯ್ತತೆ.
ಹಾ, ಇವಾಗೇನು ಮುದ್ದೆ ಆಯ್ತದೆ.
ಪಾಲಿಡಾಲ್ ಪರ್ಮಿಷನ್ ಕರ್ಸ್ಬಿಡ್ತೀನಿ.
ಏ ಪಾಪ, ಅವ್ನ ಎಷ್ಟೊತ್ತಿಗೆ ಕಳಿಸ್ತೀರಾ?
ಅವನ್ ಅವಾಗ ಅವಾಗ ಬಂದ್ರೇನೆ ಚಂದ ನಮ್ಗೆ.
ಅವ್ನು ಸತ್ತಾಗವನೆ.
ಬ್ರಷ್ ತಾನೆ?
ಜನಕ್ಕೂ ಪಾಲಿಡಾಲ್ ಅಂದ್ರೇನೆ ಇಷ್ಟ. ಪಂಚಾಯ್ತಿ ಮಾಮ, ಪಂಚಾಯ್ತಿ ಮಾಮ.
ಏ, ಕತ್ತಿದ್ರಲ್ಲ ಕತ್ತಿದ್ರಲ್ಲ, ವರ್ಷ ವರ್ಷಕ್ಕೆ ಸೋಪ್ ಹಾಕಲೆ.
ಅಮ್ಮ, ಇವಾಗ ಒಗ್ದಿದ್ದ.
ಹಾ, ಏ ಹಾಕ್ಬೇಕು, ಒಗ್ದಿದ್ದೇನಿಲ್ಲ ಅದು.
ಅಮ್ಮನ ಮಾರ್ಗದರ್ಶನದಲ್ಲಿ ಮಗ ಬಟ್ಟೆ ಒಗೆಯುತ್ತಿದ್ದಾನೆ.
ಸರಿಯಾಗಿ ಸೋಪ್ ಹಾಕ್ತಾ ಇಲ್ಲ. ಹಾಕ್ತೆ ಬಟ್ಟೆ ಹೋಗ್ತಿಲ್ಲ ಇವ್ನಿಗೆ. ಕಂಪ್ಲೀಟ್ ಮಾಡಿಲ್ಲ, ಸಾಕು ಸರಿಯಾಗಿ.
ಏ, ಮಾಡ್ತಿಲ್ವಾ ಇಲ್ಲಿ?
ವಡ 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 ಅಂತಾರೆ. ಥೂ, ಇವರು ಎಲ್ಲ ಇವ್ರ ಜೊತೆ ಇದ್ಬಿಟ್ರೆ ಅಷ್ಟೇ.
ಅಲ್ಲೋಡು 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 ಅಲ್ಲೋಡು.
ಏನಮ್ಮ?
ಹಂಗೆ ಹಿಂಗ್ ಒಳ್ಳೆ ನಾಯಿ ಮೈ ಸಿಟ್ಟವನೆ.
ಮೂರು ದಿನದ ಸಂತೆ ನಗು ನಗುತ್ತ ಮಾಡಬೇಕು,
ಮುಚ್ಚಾವನೆ. ಯಾವ ಏನಾಯ್ತು?
ಅರ್ಧ ಹಾಕ್ಬಿಡ್ತೀನಿ ಗೈಸ್.
ದ್ವೇಷವೆಂಬ ಕಂತೆ ನೀನು ಸುಟ್ಟು ಹಾಕಬೇಕು.
ನೋಡಿ.
ಪರ ಪರ ಅವನೋಡು, ಸೋಪೆ ಹಾಕಿಲ್ಲ ಅವನು.
ಏಯ್ ಏಯ್ ಏಯ್, ನಾನು ಎದ್ದು ಹೋಗ್ಬಿಡ್ತೀನಿ. ಅಲ್ಲಿ ಅದೇನ್ ನಿನಗೆ ನೀನು ಡೋಬಿ ಫೀಲ್ ತಗೊಂಡ್ಬಿಟ್ಟಿದ್ಯಾ?
ನಾನು ಎತ್ತಿಲ್ಲ. ವಸಂತ, ನೀನ್ ಮಾಡಿದ್ರೆ ಕರೆಕ್ಟಾಗಿ ಮಾಡಿಲ್ಲ ಅಂದ್ರೆ ಮಾಡ್ಬೇಡ.
ಏನಾಯ್ತು ಹೇಳು.
ಚಿತ್ರದಲ್ಲಿ ಈ ಕಡೆ ಹಾಕಿ.
ಅಮ್ಮ, ನಿನ್ನ ಮಗನ ಈ ಶ್ರಮಕ್ಕೆ ನಿನ್ನ ಒಂದು ಹಾಡು ಯಾವುದು?
ನಂಗೆ ಹಾಡು ಹಾಡೇ
ಅಲ್ಲ.
ಹಾಡು ಹಾಡಲ್ಲ ಬಿಡ.
ಹಾಡಾಡ ಅಂದ್ರೆ
ಈ ಕೆಲ್ಸ ಅಲ್ಲ.
ಸ್ವಲ್ಪ ತಿಳು.
ಮದ್ವೆ ಆದ್ಮೇಲೆ ಯಾರನ್ನ ಒಳ್ಳೆ ಹುಡುಗಿ ಸಿಕ್ಕಿದ್ರೆ ಈ ತರ ಬಟ್ಟೆ ಒಗ್ಸ್ತಾ ಇರ್ರಿ, ನಾನು ನೋಡ್ತಾ ಇರ್ತೀನಿ, ಖುಷಿ ಪಡ್ತಾ.
ಒಳ್ಳೆ ಹುಡುಗಿ ಯಾವತ್ತು ಗಂಡನ ಕೈಲಿ ಕೆಲಸ ಮಾಡ್ಸಲ್ಲ.
ನಮ್ಮಣ್ಣ ನೋಡ್ರಿ ನನ್ ಕಡೆ.
ಉಜ್ಜಬೇಕು.
ಏನಪ್ಪ ಗುಂಡ ಮಹಾರಾಜ್, ಆ ಬ್ರಷ್ ಎತ್ಕೊಂಡು ಓಡೋಗ್ತು ನೋಡ್ಕೊಂಡು ಸ್ಕೆಚ್ ಸ್ಕೆಚ್ ಹಾಕ್ತಾನೆ. ಸ್ಕೆಚ್ ಹಾಕದ ಹಾಕದ ಸರಿಯಾಗಿ ಹಾಕ್ಬಿಟ್ಟು ಎತ್ಕೊಂಡು ಓಡ್ದ ಅಂದ್ರೆ
ಸಾಕು ಬಿಡಪ್ಪ, ನಿನ್ನ ಹತ್ರ ಹೋಗಿ
ಹಾ.
ಇವನ್ ಮಾಡೋ ಇದಕ್ಕೆ ಇವನ್ ಕೈಲಿ ಬಟ್ಟೆ ಒಗ್ಸ್ಬಿಟ್ರೆ.
ಹಿಂಗನ್ನು
ಐ
ಎಲ್ಲ ಒಂದ್ ಕಡೆ ಕೂಡ್ಸ್ಕೊಂಡು ಬಟ್
ನಾನು ಯಾವತ್ತಂತ ಹೋಗ್ತಿದ್ದೀನಿ ಅಲ್ಲಿ
ಏ
ಹೋಗಿ ಕಲ್ತ್ಕೋಬೇಕು.
ನಾನು.
ಜಗ್ಗೇಶ್ದೊಂದು ಹಾಡ ಐತಲ್ಲಮ್ಮ.
ಹಿಂಗನ್ನು ಉಕ್ಕು.
ಹಾ,
ಅಲ್ಲ ಅಲ್ಲ,
ಅಲ್ಲ ಅಲ್ಲ, ರಫ್ ರಫ್ ಅದೇನೋ ಬರುತ್ತಲ್ಲೋ
ಅದು ಗೊತ್ತು.
ಸರ್ವರ್ ಸೋಮಣ್ಣದು.
ಸರೋವರ್ ಸಮ್ಮಣ್ಣಂದು.
ಓ, ಈ ತೂತಲ್ ಕರ್ನಾಟಕನೇ ಅದೇ ತಾನೆ. ಆ ನೊರೆ, ಆ ಜಿಂಚಕ್ ಅಂತ ಬರುತ್ತೆ ಕಣ.
ಜಿಂಚಾಕ್ ಅಲ್ಲ ಅದು, ಜಿಂಚಾಕ್ ಬಂದು ದೊಡ್ಡಣ್ಣಂದು.
ದೊಡ್ಡಣ್ಣ ಅದು ಗೊತ್ತು.
ಜಿಂಗ್ ಚಕ್ ಜಿಗಿ ಜಿಗಿ ಚಕ್ ಜಿಂಗ್ ಚಕ್ ಜಿಗಿ ಜಿಗಿ ಚಕ್
ಜಗೇಶ್ ಅದು ಚೆನ್ನಾಗಿದೆ.
ಚೆನ್ನಾಗೈತೆ ಅದು. ಗೈಸ್, ಗೊತ್ತಿದ್ರೆ ಕಮೆಂಟ್ ಮಾಡಿ ಗೈಸ್.
ಪರ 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 ಪರ.
ನೊರೆ ಸೋಪು ತಿಕ್ಕುವುದು ನೊರೆ ಅಂತ ಏನೋ ಹಾಡ್ ಬರುತ್ತೆ ಕಣ, ಹಾಡಾಡೋದು.
ಬಟ್ ಚೆನ್ನಾಗಿದೆ ಅದು.
ನೈಟ್ ಎಲ್ಲ ಬೆಳ್ಳಗಾಯ್ತು.
ನೈಟಿನೇ ಬೆಳಗ್ ಮಾಡ್ಬಿಟ್ರ.
ಹಾ,
ಅಮ್ಮ ಮಗು ಯಾವ ನೈಟಿ ಹಾಕ್ತಾರೆ?
ಹಾಕಲ್ಲಿದೆ ಬಕೆಟ್ ನೀರ್ ಬಿಡ, ಬಕೆಟ್ ಎತ್ತಿಟ್ಟಿ.
ಅಮ್ಮ ನೈಟಿಯನ್ನು
ನಡಿ ಗೈಸ್,
Nighty
ಇದನ್ನ ಹಾಕದ.
ಟಾಪಲ್ಲ ಎತ್ತಿಡು, ಇಲ್ಲಿಡು ಸೈಡಲ್ಲಿ, ಅದ್ರ ಮೇಲೆ ಇಡು.
ಇವಾಗ ಹೇಳು.
ಬಟ್ಟೆ ಜಾಲ್ಸು.
ಅಣ್ಣ ಸ್ಕೆಚ್ ಹಾಕ್ತಾವನೆ
ಏಯ್, ಬಟ್ಟೆ ಹಿಂಗೆ ಎತ್ತಿ ನೀರು ಒಳಗಡೆ ಜಾಲ್ಸಿ ಬಟ್ಟೆ ಒಗೆದು.
ಏನ್ ತಲ್ಸ್ಬೇಕು?
ಹಾ, ನೀಟಾಗಿ ಹಿಡ್ಕೊ ಕಾಲರ್ ಹಿಂಗೆ, ಕಾಲರ್ ಇಡಿ ಎತ್ತು ಹಿಂಗೆ.
ನೋಡಿ. ಇನ್ನೊಬ್ಬ ಚೀಫ್ ಗೆಸ್ಟ್ ಬಂದಿದ್ದಾರೆ.
ಹಾ, ಒಳಗಡೆ ಹಾಕಿ ಹಿಡ್ಕೊಂಡು
ಚೀಫ್ ಗೆಸ್ಟ್ ನೋಡ್ತಾ ಇದ್ದಾರೆ, ಸರ್ವೈಲೆನ್ಸ್. ಓಯ್,
ಬಟ್ಟೆ ಹಿಡ್ಕೊಳಕ್ ಬರಲ್ವೇನೋ ನಿನ್ಗೆ? ಹಿಂಗೆ ಹಿಡ್ಕೊ, ಹಿಂಗ್ ಒಳಗಡೆ ಕೈ ಹಾಕಿ ತಲೆನ. ಹಾ, ಅಜ್ಜಿಗ.
ನಾಯ್ದು ಇನ್ನರ್ ವಾಯ್ಸ್ ಕೊಡ್ತೀನಿ. ಈ ನನ್ನ ಮಕ್ಳದು ಒಂದಲ್ಲ ಹಣ, ಒಂದೊಂದ ಹಣ ಇವ್ರದ್ದು. ಥೂ, ಇವ್ರ ಮಕ್ಕಕ್ಕೆ.
ಹಾಗೆ ಇನ್ನೊಂದ್ಸತಿ ಅಜ್ಜು ಅಜ್ಜು
ಅದೇನ್ ಮಾಡ್ತಾವನೋ ಇವನು, ಕೆಳಗ ಹಚ್ತಾನೆ ಎತ್ತಾನೆ,
ಚೆನ್ನಾಗಿ.
ಸೊಂಟ ನೋಯ್ತೈತು, ಸೊಂಟ ನೋಗುತ್ತೆ.
ಹಚ್ತಾನೆ ಎತ್ತಾನೆ ಅಂತ ಐತೆ ನಾಯಿ.
ಒಂದೇ ಒಂದು
ಇದೆ ಇದೆ ಸೊಂಟ ನೋವಂತೆ.
ಹಿಂದೆ ಚೆನ್ನಾಗಿ ಹಿಂಡು.
<laughs> ನಮ್ಮಮ್ಮ 40 ವರ್ಷಕ್ಕೆ ಸಾಧಿಸಿರೋದನ್ನ ನಾವೆಲ್ಲ ಇವಾಗ 20 ವರ್ಷಕ್ಕೆ ಸಾಧಿಸಿದೀವಿ ಗೈಸ್.
ಸಾಧಿಸಿರೋದು ಅಲ್ಲ ಕಣೋ, ಸಾಧಿಸಿರುವುದು.
ಅದೇ ಹೇಳಿದ್ದು.
ಫೈನಲಿ ನನ್ನ ಮಗ 5 ಚಾಲೆಂಜ್ನ ಮುಗಿಸಿ ನಾವು ಕೊಟ್ಟಿರೋ ಚಾಲೆಂಜಲ್ಲೆಲ್ಲ ಜಯಶಾಲಿ ಆಗಿದ್ದಾನೆ. ಗ್ರೇಟ್.
ಅಣ್ಣ ನಿಮ್ದು ಅಣ್ಣ, ಅಣ್ಣ ಮೇನು.
ಈಗ ಫೈನಲಿ ಎಲ್ಲ ಚಾಲೆಂಜ್ ಕಂಪ್ಲೀಟ್ ಆಗಿದೆ. ಒಂದು ತಕ್ಕ ಮಟ್ಟಕ್ಕೆ ಮಾಡಿದ್ದಾನೆ ಅಷ್ಟೇ.
ಹಾಕ್ ಮಟ್ಟಕ್ಕಂತೆ ನಡಿ ಮಾಡಿದೀನಿ ಗೈಸ್, ಎಲ್ಲ ಚಾಲೆಂಜ್ ಮುಗಿಸಿದೀನಿ. ನೋಡಿ ನಮ್ಮಮ್ಮ ಮಿಕ್ಕಿದ್ದು ಬಟ್ಟೆನ ಒಣಗಾಕ್ತಿದ್ದಾರೆ, ತಿರ್ಗಾ ಹಿಂಡ್ತಿದ್ದಾರೆ, ನಾನು ಹಿಂಡಿಲ್ಲ ಅಂದ್ಬಿಟ್ಟು. ಆದ್ರೆ ಎನಿವೇಸ್ ಚಾಲೆಂಜ್ ಕಂಪ್ಲೀಟ್ ಮಾಡಿದ್ದೀನಿ ಗೈಸ್. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕಿರ್ಚ್ ಮಾಡುವ ಅಂತ ನೋಡಿ ಗೈಸ್.
ಕಿರುಚ್ತಾ ನಂಗೆ ಇರಿಟೇಷನ್ ಇರಿಟೇಷನ್.
ಇರಿಟೇಷನ್. ಓಕೆ, ಬಾಯ್ ಅನ್ಬಿಡು. See you Bharat, Karnataka ಅದು.
ಕರ್ನಾಟಕದ ಕೆಚ್ಚೆದೆಯ ಜನತೆಗೆ.
ಅಯ್ಯೋ, ನೀವು ಸ್ಟಾರ್ಟ್ ಮಾಡ್ಕೊತೇನೆ guys. See you guys, see you, see you, bye bye, see you in another video, bye bye.